N twenty four Kannada news ಚಾನೆಲ್ಗೆ ಸ್ವಾಗತ. ದಿವಂಗತ ಭರತ್ ಯಶವಂತ್ ಮಾಲಗೆ ಇವರ ಇಪ್ಪತ್ತೇಳನೇ ಜನ್ಮದಿನದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಚಿಂಚಣಿ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ಈ ಶಿಬಿರವನ್ನು ಭರತ್ ಯಶವಂತ್ ಮಾಳಗೆ ಕುಟುಂಬಸ್ಥರು, ಸಿದ್ಧಾರ್ಥ ಯುವಕ ಮಂಡಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಲ, ರಮಾಬಾಯಿ ಮಹಿಳಾ ಮಂಡಳ ಮತ್ತು ಗ್ರಾಮಸ್ಥರು ಯಶಸ್ವಿಗೊಳಿಸಿದರು.
ಇನ್ನೊಬ್ಬರು ಖ್ಯಾತ ವೈದ್ಯರಾದ
ಬೆಳಗಾವಿ ಜಿಲ್ಲೆಯ ಎಡಿಎಚ್ಒ ಮುಖ್ಯ ವೈದ್ಯಾಧಿಕಾರಿಗಳು ಎಸ್ ಎಸ್ ಗಡೇದ ಮಾತನಾಡಿ, ಒಂದು ರಕ್ತದಾನದಿಂದ ಐದು ಜನರ ಜೀವ ಉಳಿಸಬಹುದು ಎಂದು ಹೇಳಿದರು.
ಮಾತಾಡಬೇಕು. ಇನ್ನು ಮುಂದೆ ವೇದಿಕೆಯ
ಗ್ರಾಮದ ಸುಪುತ್ರ ಹಿರಿಯ ವೈದ್ಯ ಶಂಕರ್ ಎಂ ಮಲಪುರೆ ಮಾತನಾಡಿ, ದಿವಂಗತರ ತಂದೆ ಯಶವಂತ ಶಿಕ್ಷಕರು ಮತ್ತು ಕುಟುಂಬಸ್ಥರ ಔದಾರ್ಯವನ್ನು ಶ್ಲಾಘಿಸಿದರು.
ಇನ್ನು ಮುಂದೆ ನಮ್ಮವರಾದಂಥ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ.
ಡಾಕ್ಟರ್ ರಾಜೀವ್ ಕಾಂಬ್ಳೆ, ಕಮಾನೆ ಗುರುಗಳು, ಮಾರುತಿ ಹಿರೇಮನಿ ಮತ್ತು ಇನ್ನಿತರ ಮುಖಂಡರು ಭಾಗವಹಿಸಿದರು. ತೊಂಬತ್ತು ಜನ ಶಿಬಿರಾರ್ಥಿಗಳು ರಕ್ತದಾನ ಮಾಡಿದರು. ಗಳತಗಾ ಪ್ರಾಥಮಿಕ ಆರೋಗ್ಯ ಅಧಿಕಾರಿ ಡಾಕ್ಟರ್ ಆದರ್ಶ್ ಕುಮಾರ್ ಗ್ರಾಮಸ್ಥರನ್ನು ಅಭಿನಂದಿಸಿದರು.
ಕಲಿಯುವಂಥ ಎಂ ಬಿ ಬಿ ಎಸ್ ಅಲ್ಲಿ ನನ್ನ ಗುರುಗಳಾದಂಥ ಡಾಕ್ಟರ್ ಶಮ್ ಶಂಕರ್ ಎಂ ಮಾಲ್ಪುರೆ ಸರ್ ಹಾಗೂ ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಆದರ್ಶ್ ಕುಮಾರ್ ಅವರು ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು ಹಾಗೂ ನನ್ನ ಆ, ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿಯವರಿಗೂ ಇವತ್ತಿನ ಈ ರಕ್ತದಾನ ಶಿಬಿರ ಏರ್ಪಡಿಸಿದ್ದು ಬಹಳ ಒಂದು ಅತ್ಯುತ್ತಮ. ಯಾಕಪ್ಪ ಅಂತಂತಂದ್ರೆ ಯಾವುದೇ ದಾನದೊಳಗೆ ಶ್ರೇಷ್ಠ ದಾನ ಅಂದ್ರೆ ರಕ್ತದಾನ. ಒಂದು ರಕ್ತ ಕೊಡೋದ್ರಿಂದ ನಾಲ್ಕು ಮಂದಿನ ನಾವು ಜೀವ ಉಳಿಸ್ತಂಗೆ. ಒಂದು ರಕ್ತ ಬಾ ಬಾಟ್ಲಿಯಿಂದ ನಾಲ್ಕು ಥರದ ಔಷಧ ತ- ನಾಲ್ಕು ಥರ ರಕ್ತ ತಯಾರಾಗ್ತದೆ. ಒಂದು ಬಿಳಿ ರಕ್ತ ಕಣ ತಯಾರಾಗ್ತೈತಿ, ಒಂದು ಪ್ಯಾಕ್ಡ್ ಸೆಲ್ ಅಂತ ತಯಾರಾಗ್ತೈತಿ, ಒಂದು ಹೋಲ್ ಬ್ಲಡ್ ಅಂತ ತಯಾರಾಗ್ತೈತಿ, ಮತ್ತೆ ಒಂದು ಪ್ಲಾಟ್ಲೆಟ್ ಹೋಲ್ let cells ಅಂತ ತಯಾರಾಗ್ತೈತಿ. ಈ ತರ ಒಂದು ಇದ್ರಾಗ ನಾಲ್ಕು ಜನ್ ಜೀವನ ಉಳಿಸ್ತಂಗ. ನಾಲ್ಕು ಜೀವ ಯಾರ್ಯಾರಪ್ಪ ಅಂತಂತಂದ್ರ, ಒಂದು ಆಕ್ಸಿಡೆಂಟ್ ಆದವಂಗ ರಕ್ತಸ್ರಾವ ಆಗಿ ಅವನಿಗೆ ತೊಂದರೆ ಆದವನ್ನ ಉಳಿಸ್ತಂಗ ನಾವು. ಎರಡನೇದ್ದು ಒಂದು ತಾಯಿನ ಉಳಿಸ್ತಂಗ. ಒಂದು ತಾಯಿಗೆ ರಕ್ತಸ್ರಾವ ಡೆಲಿವರಿ ಆದಾಗ ಆಕಿಗೆ ರಕ್ತಸ್ರಾವ ಆಯ್ತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಆಗುವಂತ ಸಂಭವ ಇರ್ತೈತಿ, ಆಯ್ನ ತಾಯಿ ತಾಯಿನ ಉಳಿಸ್ತಂಗ. ಮೂರನೇದ್ದು ರಕ್ತದಿಂದ ರಕ್ತ ತಯಾರಾಗುವಂಥದ್ದನ್ನ ಒಂದು ದೋಷ ಇರ್ತೈತಿ ಒಂದೊಂದು ಮಕ್ಕಳಿಗೆ, ಹಿಮೋಫಿಲಿಯಾ ಅಂತ ಇರ್ತೈತಿ, ಅದು ಫ್ಯಾಕ್ಟರ್ ನೈನ್ ಡೆಫಿಷಿಯನ್ಸಿ ಅಂತ ಇರ್ತೈತಿ. ಅಂಥವ್ರಿಗೆ ನೂರ ಇಪ್ಪತ್ತು ದಿವಸಕ್ಕೆ ಒಂದೊಂದು ಬಾಟ್ಲಿ ರಕ್ತ ಹಾಕ್ಬೇಕಾಗ್ತೈತಿ, ಅಂಥವ್ರನ್ನೂ ಒಂದು ಜೀವ ಉಳಿಸ್ತಂಗೆ. ನಾಲ್ಕನೇದ್ದು ಈ ಕ್ಯಾನ್ಸರ್ ಪೇಷಂಟ್ಸ್ ಇದ್ದವ್ರು. ಕ್ಯಾನ್ಸರ್ ಪೇಷಂಟ್ಗಳಿಗೆ ರಕ್ತ ಕಡಿಮೆ ಆಕೋತ ಬರ್ತಾ ಇರ್ತೈತಿ. ಆ ರಕ್ತ ಕಡಿಮೆ ಆಕೋತ ಬಂದಂಗ ಬಂದಂಗ ಅವರಿಗೆ ನಾವು ರಕ್ತ ಕೊಡ್ಕೋತ ಇದ್ವಪ್ಪ ಅಂದ್ರೆ ಅವ್ರದ್ದು ಸಾವನ್ನ ಮುಂದಕ್ಕೆ ಹಾಕಿದಂತ. ಇನ್ನೊಂದು ಐದನೇದು ಏನಪ್ಪಾ ಅಂತಂದ್ರೆ ಈಗ ಡಯಾಲಿಸಿಸ್ ಪೇಷಂಟ್. ಡಯಾಲಿಸಿಸ್ ಪೇಷಂಟಿಗೆ ಮೇಲೆ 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 ಡಯಾಲಿಸಿಸ್ ಮಾಡೋದ್ರಿಂದ ಏನಾಗ್ತೈತಿ, ಅವ್ರಿಗೂ ರಕ್ತಹೀನತೆ ಬರುವಂತ ಸಂಭವ ಇರ್ತೈತಿ. ಇಷ್ಟ ಐದು ಜನನ್ನ ನಾವು ಒಂದು ಬಾಟ್ಲಿ ರಕ್ತ ಕೊಡೋದ್ರಿಂದ ಬದುಕಿಸ್ತೀವಿ ನಾವು. ಇದರಂತ ಶ್ರೇಷ್ಠ ದಾನ ಯಾವುದೂ ಇಲ್ಲ ಅಂತ ನಾ ಹೇಳೋದು. ಈ ಒಂದು ಜನ್ಮದಿನದ ಅಂಗವಾಗಿ ನಾವು ಅವ್ರಿಗೆ ಊಟ ಹಾಕೋದು, ಇವ್ರಿಗೆ ಊಟ ಹಾಕೋದು, ಆ ದಾನ ಕೊಡೋದು, ಈ ದಾನ ಕೊಡೋದಕ್ಕಿಂತ ಈ ರಕ್ತದಾನ ಇವತ್ತು ಅರೇಂಜ್ ಮಾಡಿದ್ರಲ್ಲ, ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಆದರ್ಶ್ ಕುಮಾರ್ ಅವರು ಹದಿನಾರನೇ ತಾರೀಕಿಗೆ ಐತ್ ಸರ, ಹಿಂಗ ಇಂಥದ್ದೊಂದು ಕಾರ್ಯಕ್ರಮ ಹಿಂಗ ಆ, ಭರತ್ ಅವರು ಕ್ಯಾನ್ಸರ್ ಆಗಿ ತೀರ್ಕೊಂಡಿದ್ದ ನಿಮಿತ್ತವಾಗಿ ಇಂಥ ಒಂದು ಕಾರ್ಯಕ್ರಮ ಏರ್ಪಡಿಸ್ಯಾರ, ನೀವು ಬರ್ಬೇಕ್ರಿ ಅಂತ ಭಾಳ ಕೇಳ್ದೆ. ಡೆಫಿನೆಟ್ಲಿ ಬರ್ತೀನಪ್ಪ ಅಂತ ಹೇಳಿದ್ ನಾನು. ಯಾಕಂದ್ರೆ ಕ್ಯಾನ್ಸರ್ ಯಾರಿಗೆ ಬರ್ತೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾವು ಕಲಿಯೋತ್ನ್ಯಾಗ ಒಂದು ಕ್ಯಾನ್ಸರ್ ಪೇಷಂಟು ಎಷ್ಟೋ ಮಂದಿಗಿದ್ದಾಗ ಒಂದು ಕ್ಯಾನ್ಸರ್ ಪೇಷಂಟ್ ಸಿಗ್ತೈತಿ. ಈಗ ದರ್ವೊಂದು ಫ್ಯಾಮಿಲಿ ಒಳಗೆ ಒಂದೊಂದು ಕ್ಯಾನ್ಸರ್ ಡಿಟೆಕ್ಟ್ ಆಗುತ್ತೆ. ಅದು ಯಾವ ಕಾರಣದಿಂದ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಕೆಲವೊಂದಿಷ್ಟು ಈಗೆಲ್ಲ ಕಲಬೆರಕೆ ಊಟ ಮಾಡೋದ್ರಿಂದ ಆಗಿರ್ಬೋದು, ಯ- ಒಟ್ಟೆ ದರ್ವೊಂದು ಫ್ಯಾಮಿಲಿ ಒಳಗೆ ಒಂದಿಲ್ದ ಒಂದು ಕ್ಯಾನ್ಸರ್. ನಾವು ಸ್ಟಡಿ ಮಾಡೋ ಹೊತ್ನ್ಯಾಗ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಕ್ಯಾನ್ಸರ್ ಅಂತ ಕೇಳ್ತಿದ್ವಿ. ಈಗ ದರ್ವೊಂದು ಫ್ಯಾಮಿಲಿ ಒಳಗೆ ಕ್ಯಾನ್ಸರ್ ಹಿಸ್ಟ್ರಿ ಅಂತ ಬರತ್ತೆ.
ಆ, ಒಂದ್ ಕಡೆ ಸಂತೋಷ ಆಗ್ತದ, ಒಂದ್ ಕಡೆ ಕೆಟ್ಟ ಆಗ್ತದ, ಕೆಟ್ಟ ಅನಿಸ್ತದ. ಆ ಇಪ್ಪತ್ತೇಳನೇ ವಯಸ್ಸಿನಾಗ ಬೆಳೆದು ನಿಂತಂತ ಮಗನ ಕಳ್ಕೊಳ್ಳೋದಂದ್ರೆ ಯಾರಿಗೆ ದುಃಖ ಆಗಂಗಿಲ್ಲ, ಆಗೋ ಸ್ವಾಭಾವಿಕ. ನಿಮ್ಮ ದುಃಖದಾಗ ನಾವು ಪಾಲದೀವಿ. ಸಮಾಜದ ಯಾವ ಕಾಲಕ್ಕೂ ನೀವು ಮಗನ ಕಳ್ಕೊಂಡ್ರೆ ಅಂತ ನಿಮ್ಗೆ ಭಾವನೆ ಬರಬಾರ್ದು. ಅದು ಬರೋದು ಸ್ವಾಭಾವಿಕ ಐತಿ, ಬಂದ ಬರ್ತೈತಿ, ಅದು ನಮಗೆ ಗೊತ್ತೈತಿ. ಆದ್ರೂ ಸಹಿತ ನಿಮ್ಮ ದುಃಖದ ನಾವೆಲ್ಲ ಅದೀವಿ. ನಿಮಗೆ ನಿಮ್ಗೆ ಯಾವುದೇ ಟೈಮ್ದೊಳಗೆ ಏನಾದರೂ ಸಹಾಯ ಬೇಕಾಗಿತ್ತಂದ್ರೆ ಇಡೀ ಸಮಾಜದವರು ನಿಮ್ಮ ಹಿಂದೆ ಅದಾರ. ಅಷ್ಟು ಹೇಳಿ ಒಂದು ಎರಡು ಮಾತು ಮುಗಿಸ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.